Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. IPL 10ನೇ ಆವೃತ್ತಿ 46ನೇ ಪಂದ್ಯ ಬೆಂಗಳೂರು ಮತ್ತು ಕಲ್ಕತ್ತಾ ತಂಡದ ನಡುವೆ ನಡೆಯುತ್ತೆ. ಈ ಒಂದು ಪಂದ್ಯದಲ್ಲಿ ಟಾಸನ್ನು ಗೆದ್ದಂಥ ಕಲ್ಕತ್ತಾ ತಂಡ ಬೌಲಿಂಗನ್ನು ಆಯ್ಕೆ ಮಾಡಿಕೊಳ್ಳುತ್ತೆ. ಈ ಮೂಲಕ ಬ್ಯಾಟಿಂಗನ್ನು ಆರಂಭಿಸಿದಂಥ ಬೆಂಗಳೂರು ತಂಡ ನೀವು ನೋಡ್ಬೋದು 158 ರನ್ಗಳನ್ನು ಬಾರಿಸಿ 6 ವಿಕೆಟನ್ನು ಕಳ್ಕೊಂಡು ಈ ಒಂದು ಟಾರ್ಗೆಟನ್ನು ಕಲ್ಕತ್ತಾ ತಂಡಕ್ಕೆ ನೀಡುತ್ತೆ. ಇನ್ನು ಬೆಂಗಳೂರು ಪರ ಯಾವ ಯಾವ ಬ್ಯಾಟ್ಸ್ಮನ್ಗಳು ಏನು ಬ್ಯಾಟಿಂಗನ್ನು ಮಾಡಿದ್ದಾರೆ ಅಂತ ನೋಡಿದ್ರೆ, ಮನ್ದೀಪ್ ಸಿಂಗ್ ಅವರು 43 ಬಾಲ್ಗಳಲ್ಲಿ ಒಂದು 52 ರನ್ಗಳನ್ನು ಬಾರಿಸಿದರು. ಅದನ್ನು ಬಿಟ್ಟರೆ ಹೆಡ್ ಅವರು, ಟ್ರಾವಿಸ್ ಹೆಡ್ ಅವರು 75 ರನ್ನನ್ನು ಬಾರಿಸ್ತಾರೆ. ಅದನ್ನು ಬಿಟ್ಟರೆ ಬೇರೆ ಯಾವ ಆಟಗಾರರು ಕೂಡ ಅಂತ ಒಂದು ರೋಚಕ ಬ್ಯಾಟಿಂಗ್ ಪ್ರದರ್ಶನವನ್ನು ತೋರಿಸಲ್ಲ. ನೀವು ನೋಡ್ಬೋದು ಕ್ರಿಸ್ ಗೇಲ್ ಅವರು 0 ಔಟ್ ಆಗಿದ್ದಾರೆ ಮತ್ತು virat kohli ಅವರು 5 ಮತ್ತು AB de Villiers ಅವರು ಕೇವಲ 10 ರನ್ಗಳಿಗೆ ಔಟ್ ಆಗಿರುವಂಥದ್ದು. ಮೇಯ್ನ್ ಬ್ಯಾಟ್ಸ್ಮನ್ಗಳೇ ಒಂದು ಔಟ್ ಆಗಿ ಒಂದು ರೀತಿ ಬೆಂಗಳೂರಿಗೆ ಒಂದು ಸ್ಕೋರು ತುಂಬ ಕುಗ್ತು ಅಂತಲೇ ಹೇಳ್ಬೋದು. ಇನ್ನು ಕಲ್ಕತ್ತಾ ತಂಡದ ಬೌಲಿಂಗ್ ನೋಡೋಣ. ಕಲ್ಕತ್ತಾ ತಂಡದ ಪರ ಉಮೇಶ್ ಯಾದವ್ ಅವರು 3 ವಿಕೆಟನ್ನು ಪಡ್ಕೊಂಡ್ರೆ, sunil narine ಅವರು 2 ವಿಕೆಟನ್ನು ಪಡ್ಕೊಂಡಿದ್ದಾರೆ ಮತ್ತು ಕ್ರಿಸ್ ವೋಕ್ಸ್ ಅವರು 1 ವಿಕೆಟನ್ನು ಪಡ್ಕೊಂಡು ಕಲ್ಕತ್ತಾ ತಂಡಕ್ಕೆ ನೆರವಾಗ್ತಾರೆ. ಒಂದು ಬೆಂಗಳೂರು ತಂಡದ ಒಂದು ಸ್ಕೋರನ್ನು ಕಮ್ಮಿ ಮಾಡುವಲ್ಲಿ ನೆರವಾಗ್ತಾರೆ. ಈ ಮೂಲಕ ಈ ಒಂದು 159 ರನ್ಗಳ ಒಂದು ಟಾರ್ಗೆಟನ್ನು ಬೆನ್ನತ್ತಿದಂಥ ಕಲ್ಕತ್ತಾ ತಂಡ ಕೇವಲ 15 ಓವರ್ಗಳಲ್ಲಿ ಒಂದು ಟಾರ್ಗೆಟನ್ನು ಚೇಸ್ ಮಾಡಿರುವಂಥದ್ದು. ಹೌದು. ಇನ್ನು ಕಲ್ಕತ್ತಾ ಪರ Chris Lynn ಅವರು ಅರ್ಧಶತಕವನ್ನು ಬಾರಿಸ್ತಾರೆ. ಕೇವಲ 22 ಬಾಲ್ಗಳಲ್ಲಿ ಶತಕವನ್ನು ಬಾರಿಸ್ತಾರೆ ಮತ್ತು sunil narine ಅವರು 15 ಬಾಲ್ಗಳಲ್ಲಿ ಒಂದು ಅರ್ಧಶತಕವನ್ನು ಬಾರಿಸುವ ಮೂಲಕ ಒಂದು IPLನ ದಾಖಲೆಯನ್ನೇ ಮಾಡ್ತಾರೆ. ಈ ಒಂದು ಮೊದಲ ವಿಕೆಟ್ನ ಜೊತೆಯಾಟದಲ್ಲಿ 105 ರನ್ಗಳ ಒಂದು ಜೊತೆಯಾಟ ಬರುತ್ತೆ ಮೊದಲ ವಿಕೆಟಿಗೆ. ನೀವು ನೋಡ್ಬೋದು. ಅದನ್ನು ಬಿಟ್ಟರೆ ಅದಾದ ನಂತರ ಬಂದಂಥ ಗ್ರ್ಯಾಂಡ್ ಹೋಮಿ ಅವರು 31 ರನ್ನನ್ನು ಬಾರಿಸಿ ಒಂದು ಕೋಲ್ಕತ್ತಾ ತಂಡದ ಜಯಕ್ಕೆ ನೆರವಾಗ್ತಾರೆ ಅಂತಲೇ ಹೇಳ್ಬೋದು. ಈ ಮೂಲಕ ಬೆಂಗಳೂರು ತಂಡ ಮತ್ತೆ ಸೋಲನ್ನು ಕಂಡಿರುವಂಥದ್ದು. ಇನ್ನು ಬೆಂಗಳೂರು ತಂಡದ ಬೌಲಿಂಗನ್ನು ನೋಡಿದ್ರೆ ಪವನ್ ನೇಗಿ ಅವರು 2 ವಿಕೆಟನ್ನು ತಗೊಂಡ್ರೆ ಅಂಕಿತ್ ಚೌಧರಿ ಮತ್ತು ಚಾಹಲ್ ಅವರು ತಲಾ 1 ವಿಕೆಟನ್ನು ಪಡ್ಕೋತಾರೆ. ಯಾವುದೇ ರೀತಿಯಾದಂಥ ಒಂದು ಬ್ಯಾಟ್ಸ್ಮನ್ಗಳನ್ನು, ಕಲ್ಕತ್ತಾ ಬ್ಯಾಟ್ಸ್ಮನ್ಗಳನ್ನು ಕಟ್ಟಾಕುವಲ್ಲಿ ಬೆಂಗಳೂರಿನ ಬೌಲರ್ಗಳು ಒಂದು ಯಶಸ್ವಿ ಆಗಲ್ಲ ಅಂತಲೇ ಹೇಳ್ಬೋದು. ಈ ಮೂಲಕ ಈ ಒಂದು ಕಲ್ಕತ್ತಾ ತಂಡಕ್ಕೆ ಒಂದು 6 ವಿಕೆಟ್ಗಳ ರೋಚಕ ಜಯ ಸಿಕ್ಕಿರುವಂಥದ್ದು. ಇನ್ನು ಸುನಿಲ್ ಅವರು ಬೌಲಿಂಗಲ್ಲೂ ಕೂಡ ಮಿಶ್ರ 2 ವಿಕೆಟನ್ನು ಪಡ್ಕೋತಾರೆ ಮತ್ತು ಬ್ಯಾಟಿಂಗ್ ನೋಡ್ಬೋದು ಕೇವಲ 15, ಈಗ 17 ಬಾಲ್ಗಳಲ್ಲಿ 54 ರನ್ಗಳನ್ನು ಬಾರಿಸಿ ಮತ್ತು ಅದರಲ್ಲಿ 4 ಸಿಕ್ಸ್ ಮತ್ತು 6 ಫೋರ್ಗಳು ಒಳಗೊಂಡಿರುತ್ತೆ. ಈ ಮೂಲಕ ಅವರಿಗೆ ಒಂದು ಪಂದ್ಯಶ್ರೇಷ್ಠ ಪ್ರಶಸ್ತಿಯನ್ನು ನೀಡಲಾಯಿತು. ಬೆಂಗಳೂರು ತಂಡ ಇನ್ನು ಕೇವಲ ಒಂದೇ ಒಂದು ಪಂದ್ಯ ಉಳ್ಕೊಂಡಿದೆ. ಆ ಪಂದ್ಯದಲ್ಲಾದರೂ ಜಯಗಳಿಸುತ್ತಾ ಕಾದು ನೋಡಬೇಕಾಗಿದೆ. ನಿಮಗೆ ಅನಿಸುತ್ತೆ ಮುಂದಿನ ಪಂದ್ಯದಲ್ಲಿ ಬೆಂಗಳೂರು ಜಯವನ್ನು ಗಳಿಸುತ್ತಾ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕೆಳಗಡೆ ಅದನ್ನು ಕ್ಲಿಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.